ಎಲ್ಲರಿಗೂ ನಮಸ್ಕಾರಗಳು. ಕೈ ಕೆಸರಾದರೆ ಬಾಯಿ ಮೊಸರು ಎಂಬ ಗಾದೆ ಮಾತು. ಈ ಗಾದೆ ಮಾತು ನಿಮಗೂ ಕೂಡ ಇಷ್ಟ ಆಗಿದ್ದಲ್ಲಿ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಗಾದೆಗಳು ಜನಪದ ಜೀವನಾಡಿ, ಅನುಭವದ ಅಮರವಾಣಿ. ಗಾದೆಗಳು ಉತ್ತಮ ಜೀವನಕ್ಕೆ ಮಾರ್ಗದರ್ಶನವನ್ನು ನೀಡುತ್ತವೆ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎಂಬ ಮಾತು ಗಾದೆಯ ಮಹತ್ವವನ್ನು ಎತ್ತಿ ಸಾರುತ್ತದೆ. ಕೈ ಕೆಸರಾದರೆ ಬಾಯಿ ಮೊಸರು ಎನ್ನುವುದು ಕಷ್ಟಪಟ್ಟರೆ ಫಲವುಂಟು ಎಂಬ ಗಾದೆಯ ಸಂವಾದಿ ಗಾದೆಯಾಗಿದೆ. ಕೈ ಕೆಸರಾಗುವುದು ಎಂಬುದು ಕಷ್ಟಪಟ್ಟು ಕೆಲಸ ಮಾಡುವುದನ್ನು ಸೂಚಿಸಿದರೆ, ಬಾಯಿ ಮೊಸರು ಎನ್ನುವ ಪದ ಕಷ್ಟ ಕೆಲಸದಿಂದ ಮುಂದೆ ಕಾಣಬಹುದಾದ ಸುಖಿ ಜೀವನವನ್ನು ಸೂಚಿಸುತ್ತದೆ. ರೈತರು ಹೊಲದಲ್ಲಿ ಬಿಸಿಲು, ಮಳೆ, ಗಾಳಿ, ಚಳಿ ಎನ್ನದೇ ಶ್ರಮವಹಿಸಿ ಉತ್ತು, ಬಿತ್ತಿ, ಗೊಬ್ಬರ ಹಾಕಿ, ನೀರು ಹನಿಸಿ, ಕಳೆ ಕಿತ್ತು ಹಲವಾರು ರೀತಿಯಲ್ಲಿ ಶ್ರಮವಹಿಸಿ ದುಡಿಯುತ್ತಾರೆ. ಅದರ ಫಲವಾಗಿ ಒಳ್ಳೆಯ ಬೆಳೆಯನ್ನು ಬೆಳೆದು ಅದನ್ನು ಮಾರಿ ಉತ್ತಮ ಲಾಭವನ್ನು ಪಡೆಯುತ್ತಾರೆ. ಹೀಗೆ ಕಷ್ಟಪಟ್ಟಿದ್ದರಿಂದ ಮುಂದೆ ಸಂತೃಪ್ತಿ ಜೀವನ ಸಾಗಿಸುತ್ತಾನೆ. ಎಲ್ಲರೂ ಕಷ್ಟಪಟ್ಟು ದುಡಿಯಬೇಕು ಎಂಬುದೇ ಈ ಗಾದೆಯ ಅರ್ಥ. ಕಾಯಕವೇ ಕೈಲಾಸ ಎಂಬ ಗಾದೆ ಈ ಗಾದೆಯ ಪೂರಕವಾದ ಗಾದೆಯೂ ಕೂಡ ಆಗಿದೆ. ನಿಮಗೂ ಕೂಡ ಕೈ ಕೆಸರಾದರೆ ಬಾಯಿ ಮೊಸರು ಎಂಬ ಗಾದೆ ಮಾತು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.